ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ರಾಮ, ಲಕ್ಷ್ಮಣ, ವಿಶ್ವಾಮಿತ್ರ ಈ ಮೂರೂ ಜನ ಕೂಡ ಮಿಥಿಲಾ ಪಟ್ಟಣದ ಕಡೆಗೆ ಹೋಗ್ತಾ ಇದ್ದಾರೆ. ತುಂಬ ದೂರದಲ್ಲಿ ಮಿಥಿಲೆಯ ಸೌಧಗಳು ಕಾಣಿಸುತ್ತೆ, ಬಹಳ ದೂರ ಇದೆ. ಅದಕ್ಕೂ ಮೊದಲು ಅವರೊಂದು ಉಪವನವನ್ನು ಪ್ರವೇಶ ಮಾಡ್ತಾರೆ. ಅಲ್ಲಿ ಒಂದು ಆಶ್ರಮ ಕಾಣಿಸುತ್ತೆ. ರಾಮ ಕೇಳ್ತಾನೆ, ಯಾವ ಆಶ್ರಮ ಇದು? ಇದು ಆಶ್ರಮದ ಥರ ಕಾಣಿಸ್ತಾ ಇದೆ, ಆದರೆ ಇಲ್ಲಿ ಯಾರು ಮಹರ್ಷಿಗಳು ಕಾಣಿಸ್ತಾ ಇಲ್ಲ. ಹಿಂದೆ ಆಶ್ರಮ ಆಗಿರುವಂತಹ ಸೂಚನೆಗಳು, ಗುರುತುಗಳು ಕಾಣಿಸ್ತಾ ಇದೆ. ಇಲ್ಲಿ ಯಾವ ಆಶ್ರಮ ಅನ್ನುವ ಪ್ರಶ್ನೆಯನ್ನ ವಿಶ್ವಾಮಿತ್ರರ ಬಳಿ ಕೇಳ್ತಾನೆ. ಈಗ ನೋಡಿ, ಹಿಂದೆ ಎಲ್ಲ ಪ್ರಶ್ನೆಗಳನ್ನ ರಾಮ ಕೇಳ್ತಾ ಬಂದಿದ್ದಾನೆ. ಈ ನದಿ ಯಾವುದು, ಈ ಆಶ್ರಮ ಯಾವುದು, ಈ ಪಟ್ಟಣ ಯಾವುದು ಅಂತ ಕೇಳ್ಕೊಂಡು ಬಂದಿದ್ದಾನೆ. ಆದರೆ ಈ ಪ್ರಶ್ನೆ ಇಲ್ಲಿ ಕೇಳ್ತಾನಲ್ಲ, ಇದು ಆತನಿಗೆ ನೇರವಾಗಿ ಸಂಬಂಧಪಟ್ಟಂತಹ ವಿಚಾರ ಆಗುತ್ತೆ. ಅದೇನು ಅನ್ನೋದು ಗೊತ್ತಿರೋ ಅಂಥದ್ದೇ. ಥಂಬ್ನೇಲನ್ನು ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಅಹಲ್ಯೆ ಉದ್ಧಾರದ ಕಥೆ ಇದು. ಕೇಳಿದಾಗ ವಿಶ್ವಾಮಿತ್ರರು ವಿವರಿಸ್ತಾರೆ, ಇದು ಯಾವ ಆಶ್ರಮ ಅನ್ನೋದನ್ನು ಹೇಳ್ತೇನೆ, ಯಾವ ಋಷಿಯ ಕೋಪದ ಕಾರಣದಿಂದಾಗಿ ಇದು ಈ ಥರ ನಿರ್ಜನವಾಗಿದೆ ಅನ್ನೋದನ್ನು ಹೇಳ್ತೇನೆ ಅಂತ ಹೇಳ್ತಾ ಗೌತಮ ಋಷಿಯ ಕಥೆಯನ್ನು ಆರಂಭಿಸ್ತಾರೆ. ಬಹಳ ಪ್ರಸಿದ್ಧವಾಗಿರುವಂತಹ ಕಥೆ. ಆದರೆ ಪ್ರಸಿದ್ಧವಾಗಿರುವ ಬಹುತೇಕ ಕಡೆಗಳಲ್ಲಿ ಈ ಕಥೆ ಸರಿಯಾಗಿ ಹೇಳಲ್ಪಟ್ಟಿದೆ ಅನ್ನೋದು ಒಂದು ಸ್ವಲ್ಪ ಸಂಶಯವೇ. ರಾಮಾಯಣದಲ್ಲಿ ಈ ಕಥೆ ಹೇಗಿದೆ ಅನ್ನೋದನ್ನ ಕೇಳಿ. ವಿಶ್ವಾಮಿತ್ರರು ವಿವರಿಸ್ತಾರೆ. ದೇವಲೋಕದ ಆಶ್ರಮಕ್ಕೆ ಸರಿಸಮನಾಗಿದ್ದ, ದೇವತೆಗಳಿಂದ ಪೂಜಿಸಲ್ಪಡ್ತಾ ಇದ್ದಂತಹ ಗೌತಮ ಋಷಿಗಳು ತನ್ನ ಪತ್ನಿಯಾಗಿರುವಂತಹ ಅಹಲ್ಯೆಯ ಜೊತೆಗೆ ಇಲ್ಲಿದ್ದರು. ತಪಸ್ಸನ್ನು ಆಚರಿಸ್ತಾ ಇದ್ರು. ಬಹಳ ಘನಘೋರವಾದಂತಹ ತಪಸ್ಸನ್ನು ಆ ಸಂದರ್ಭದಲ್ಲಿ, ಈ ಕಥೆ ಏನು ನಡೆಯುತ್ತಲ್ಲ ಆ ಸಂದರ್ಭದಲ್ಲಿ ಮಾಡ್ತಾ ಇದ್ರು ಅವರು. ಒಂದು ದಿವಸ ಏನಾಗುತ್ತೆ, ಗೌತಮ ಋಷಿಗಳು ಘನಘೋರ ತಪಸ್ಸಿನಲ್ಲಿ ಇರುವ ಕಾಲದಲ್ಲಿ ಇಂದ್ರ ಅಲ್ಲಿಗೆ ಬರ್ತಾನೆ. ಯಾವ ರೂಪದಲ್ಲಿ ಬರ್ತಾನೆ? ಗೌತಮ ಋಷಿಯ ವೇಷವನ್ನೇ ಧರಿಸಿ ಬರ್ತಾನೆ. ಆ ಹೊತ್ತಲ್ಲಿ ಗೌತಮರು ಅಲ್ಲಿ ಇರೋದಿಲ್ಲ, ಸ್ವಲ್ಪ ದೂರದಲ್ಲಿರ್ತಾರೆ. ಅದನ್ನು ನೋಡಿ, ಅದನ್ನು ಗಮನಿಸಿಯೇ ಗೌತಮರು ಈಗ ಬರೋದಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡೇ ಇಂದ್ರ ಒಳಗಡೆ ಪ್ರವೇಶ ಮಾಡ್ತಾನೆ. ಇಂದ್ರ ಅಹಲ್ಯೆಯ ಬಳಿ ಹೋಗಿ ಕೇಳ್ತಾನೆ, ಸುಂದರಾಂಗಿಯೇ, ನಿನ್ನ ಜೊತೆಗೆ ಸಮಾಗಮ ಮಾಡುವಂತಹ ಮನಸ್ಸು ನನಗಾಗಿದೆ ಅಂತ ಕೇಳ್ತಾನೆ, ನೇರವಾಗಿ ಕೇಳ್ತಾನೆ. ಅಹಲ್ಯೆಗೆ ಬಂದಿರೋ ಅಂಥದ್ದು ಗೌತಮ ಋಷಿ ಅಲ್ಲ, ತನ್ನ ಪತಿ ಅಲ್ಲ, ತನ್ನ ಪತಿ ಹೀಗೆ ಮಾತನಾಡೋದಿಲ್ಲ ಅಂತ ಗೊತ್ತಾಗಿದೆ. ಅಂದರೆ ಇದನ್ನು ಬಹುತೇಕ ಕಡೆ ಹೇಗೆ ಹೇಳಲಾಗಿದೆ ಅಂತಂದರೆ, ಅಹಲ್ಯೆ ಇರ್ತಾಳೆ, ಇಂದ್ರ ಗೌತಮ ಋಷಿಯ ವೇಷವನ್ನು ಹಾಕ್ಕೊಂಡು ಬರ್ತಾನೆ.
ಕೇಳ್ತಾನೆ ಸಮಾಗಮ ಮಾಡಬೇಕು ಅಂತ. ಆದರೆ ಅಹಲ್ಯೆ ಒಪ್ಕೊಂಡ್ಬಿಡ್ತಾಳೆ. ಯಾಕೆ ಅಂತಂದರೆ ಅವಳಿಗೆ ಗೊತ್ತಾಗೋದಿಲ್ಲ, ಇಂದ್ರ ಅಂತ ಗೊತ್ತಾಗಲ್ಲ, ತನ್ನ ಪತಿಯೇ ಬಂದ ಅಂತ ಅಹಲ್ಯೆ ಅಂದ್ಕೊಳ್ತಾಳೆ ಅನ್ನುವಂತಹ ವಿವರಣೆಗಳು ಬಹಳಷ್ಟು ಕಡೆ ಸಿಗುತ್ತೆ. ಆದರೆ ಅದು ತಪ್ಪು. ಅಹಲ್ಯೆಗೆ ಖಂಡಿತ ಗೊತ್ತು ಬಂದಿರೋ ಅಂಥದ್ದು ತನ್ನ ಪತಿ ಅಲ್ಲ ಅಂತ. ಯಾಕೆ ಅಂತಂದರೆ ಆಕೆ ಕೂಡ ತಪಸ್ವಿನಿಯೇ, ಬ್ರಹ್ಮನ ಮಗಳು ಆಕೆ. ನಮ್ಮ ನಿಮ್ಮಂತಹ ಮಾಮೂಲಿ ಯಾರೋ ಆದರೆ ಓ ವೇಷ ಹಾಕ್ಕೊಂಡು ಬಂದಿದ್ದಾರೆ ಅಂತಂದರೆ ಗೊತ್ತಾಗಲ್ಲ ಅಂತ ಹೇಳಬಹುದು. ಆದರೆ ಆಕೆಗೆ ಬಂದಿರೋ ಅಂಥದ್ದು ಗೌತಮ ಋಷಿ ಅಲ್ಲ, ತನ್ನ ಪತಿಯಾಗಿರೋರು ಹೀಗೆ ಮಾತಾಡೋದಿಲ್ಲ ಅನ್ನೋದು ಅವಳಿಗೆ ತುಂಬ ಸ್ಪಷ್ಟವಾಗಿ ಗೊತ್ತು. ಇದನ್ನು ಹೀಗೆ ರಾಮಾಯಣದಲ್ಲಿ ಹೇಳ್ತಾರೆ. ಬಂದಿರೋ ಅಂಥದ್ದು ಗೌತಮ ಋಷಿ ಅಲ್ಲ ಅನ್ನೋದು ಎಷ್ಟು ಸ್ಪಷ್ಟವಾಗಿ ತಿಳಿಯುತ್ತಲ್ಲ, ಅಷ್ಟೇ ಸ್ಪಷ್ಟವಾಗಿ ಆಕೆಗೆ ಬಂದಿರೋ ಅಂಥದ್ದು ಇಂದ್ರ ಅನ್ನೋದು ಗೊತ್ತಾಗುತ್ತೆ. ಸ್ವತಃ ದೇವೇಂದ್ರನೇ, ಇಂದ್ರಿಯಾಭಿಮಾನಿ ದೇವತೆ ಆಗಿರುವಂತಹ ಇಂದ್ರನೇ ಆಕೆಯನ್ನು ಬಯಸಿದಾಗ ಅವಳೂ ಕೂಡ ಒಂದು ರೀತಿಯ ಮೋಹಕ್ಕೆ ವಶವಾಗಿ ಆತನ ಜೊತೆಗೆ ಸಮಾಗಮ ಮಾಡೋದಕ್ಕೆ ನಿಶ್ಚಯಿಸ್ತಾಳೆ. ಸಮಾಗಮ ಎಲ್ಲ ನಡೆಯುತ್ತೆ ಇಂದ್ರ ಮತ್ತು ಅಹಲ್ಯೆಯ ನಡುವೆ. ಅದಾದಮೇಲೆ ಅವಳು ಹೇಳ್ತಾಳೆ, ನಿನ್ನ ಸಖ್ಯದಿಂದಾಗಿ ನಾನು ಬಹಳ ಸಂತೋಷವನ್ನು ಪಟ್ಟೆ, ಆದರೆ ಈಗ ನಾವು ಇಬ್ಬರೂ ಕೂಡ ಗೌತಮ ಋಷಿಯ ಶಾಪಕ್ಕೆ ತುತ್ತಾಗಬಾರದು, ಹಾಗಾಗಿ ನೀನು ಬೇಗ ಇಲ್ಲಿಂದ ಹೊರಡು ಅಂತ ಹೇಳ್ತಾಳೆ. ಇಂದ್ರನು ನಸುನಗುತ್ತಾ, ನೀನು ನನ್ನ ಜೊತೆಗೆ ಸಮಾಗಮ ಮಾಡಿದ್ದಕ್ಕಾಗಿ ನಾನೂ ಸಂತುಷ್ಟನಾಗಿದ್ದೇನೆ ಅಂತ ಅವಸರ ಅವಸರವಾಗಿ ಹೊರಡ್ತಾನೆ. ಭಯಭೀತನಾಗಿಯೇ ಹೊರಡ್ತಾನೆ, ಎಲ್ಲಾದರೂ ಗೌತಮರು ಬಂದರೆ ಅಂತ. ಹಾಗೆ ಹೊರಡುವಾಗ ಗೌತಮರ ಪ್ರವೇಶ ಆಗುತ್ತೆ. ಗೌತಮರು ಸಾಮಾನ್ಯ ಋಷಿಗಳಲ್ಲ, ದೇವದಾನವರಿಂದಲೇ ಅವರನ್ನು ಎದುರಿಸೋದಕ್ಕೆ ಸಾಧ್ಯ ಇಲ್ಲದಂತಹ ಮಹಾನ್ ತಪಸ್ವಿಗಳು. ಹಾಗೆ ಈಗಷ್ಟೇ ಶುಚಿಯಾಗಿ ಮಿಂದು ದೇದೀಪ್ಯಮಾನವಾಗಿ ಬೆಳಗ್ತಾ ಇದ್ರಂತೆ. ಆ ಹೊತ್ತಲ್ಲಿ ಭಸ್ಮವನ್ನೆಲ್ಲ ಲೇಪಿಸಿ ಸ್ವತಃ ಶಿವನಂತೆಯೇ ಕಾಣಿಸ್ತಾ ಇದ್ರು ಆ ಗೌತಮ ಋಷಿಗಳು. ಅವರಿಗೆ ಇಲ್ಲಿ ಏನು ನಡೆಯಿತು, ಏನಾಗ್ತಾ ಇದೆ, ಬಂದಿದ್ಯಾರು ಅನ್ನೋವಂಥದ್ದು ಅಷ್ಟು ಗೊತ್ತಾಗುತ್ತೆ. ಗೊತ್ತಾಗಿ ಕೋಪಾವಿಷ್ಟರಾಗಿ ಬಿಡ್ತಾರೆ. ಕೂಡಲೇ ಶಾಪವನ್ನು ಕೊಡ್ತಾರೆ ಇಂದ್ರನಿಗೆ, ನೀನು ಫಲರಹಿತನಾಗು ಅಂತ ಶಾಪ ಕೊಟ್ಟ ಕೂಡಲೇ ಇಂದ್ರನ ವೃಷಣಗಳೆರಡೂ ಅಲ್ಲೇ ಆ ಕೂಡಲೇ ಉದುರಿ ಬಿದ್ದು ಹೋಗುತ್ತಂತೆ. ಅದಾದ ಮೇಲೆ ಅಹಲ್ಯೆಗೆ ಶಾಪ ಕೊಡ್ತಾರೆ. ಇದು ಮತ್ತೊಂದು ಪ್ರಸಿದ್ಧವಾಗಿರುವಂತಹ ಶಾಪ. ನಾವೆಲ್ಲ ಕಡೆ ಸಾಮಾನ್ಯ ಕಥೆಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಮಕ್ಕಳ ಕಥೆ ಪುಸ್ತಕಗಳಲ್ಲಿ ಇದು ಹೇಗಿದೆ ಅಂತಂದರೆ, ಗೌತಮ ಋಷಿ ಕಲ್ಲಾಗಿ ಹೋಗು ಅಂತ ಶಾಪ ಕೊಟ್ಟರು ಅಹಲ್ಯೆಗೆ ಅಂತ ಎಲ್ಲ ಕಡೆ ಇದೆ. ಆದರೆ ಆ ಶಾಪ ಕಲ್ಲಾಗಿ ಹೋಗು ಅಂತ ಅವರು ಶಾಪ ಕೊಡುವಂಥದ್ದಲ್ಲ, ಅದೃಶ್ಯಳಾಗಿ ಇರ್ತೀಯ ನೀನು ಅನ್ನುವಂತಹ ಶಾಪ ಕೊಡ್ತಾರೆ. ಅದರ ಜೊತೆಗೆ ಇನ್ನೂ ಒಂದಷ್ಟು ವಿವರಗಳಿದೆ. ನೀನು ಸಾವಿರ ವರ್ಷಗಳ ಕಾಲ ನಿರಾಹಾರಳಾಗಿ ಕೇವಲ ಗಾಳಿಯನ್ನೇ ಸ್ವೀಕರಿಸ್ತಾ ಪಶ್ಚಾತ್ತಾಪದಿಂದ ಈ ಭಸ್ಮ ರಾಶಿಯ ಮೇಲೆ ಮಲಗ್ತಾ ಸಕಲ ಪ್ರಾಣಿಗಳಿಗೂ ಕೂಡ ಅದೃಶ್ಯಳಾಗಿ ಬದುಕಬೇಕು ಅನ್ನುವ ಶಾಪವನ್ನು ಕೊಡ್ತಾರೆ. ಇದು ಘನಘೋರವಾದ ಶಾಪ. ಆಕೆಗೆ ಹಸಿವಾಗುತ್ತೆ, ಆದರೆ ಯಾವುದೇ ಆಹಾರವನ್ನು ಸೇವಿಸುವಂತಹ ಸ್ಥಿತಿ ಇಲ್ಲ, ಯಾರಿಗೂ ಕೂಡ ಆಕೆ ಕಾಣಿಸೋದಿಲ್ಲ. ಇದೆಲ್ಲ ಕಾರಣಕ್ಕಾಗಿ ಬಹುಶಃ ಇದನ್ನು ಕಲ್ಲಾಗು ಅನ್ನುವಂತಹ ಅರ್ಥವನ್ನು ಕಲ್ಪಿಸಿದ್ರೋ ಏನೋ, ಆದರೆ ಗೌತಮರು ಕೊಟ್ಟಂತಹ ಶಾಪ ಕಲ್ಲಾಗು ಅಂತ ಅಲ್ಲ. ಯಾವಾಗ ಈ ನಿರ್ಜನವಾದ ಘೋರಾರಣ್ಯಕ್ಕೆ ದಶರಥನ ಮಗನಾಗಿರುವಂತಹ ರಾಮ ಪ್ರವೇಶ ಮಾಡ್ತಾನೋ ಆ ದಿನ ನೀನು ಮತ್ತೆ ಮೊದಲಿನಂತೆ ನಿನ್ನ ಪೂರ್ವ ಶರೀರವನ್ನು ಪಡೀತೀಯ. ನಿನಗೆ ಏನೀಗ ಲೋಭ ಮೋಹದಿಂದ ಇದೆಲ್ಲವನ್ನ ಮಾಡುವಂತಹ ದುಷ್ಟ ಮನಸ್ಸು ಮೂಡ್ತಲ್ಲ, ಅದೆಲ್ಲವೂ ಕೂಡ ನಿನ್ನ ಪಶ್ಚಾತ್ತಾಪದಿಂದ ಆಗ ಕೊನೆಯಾಗಿರುತ್ತೆ. ಆಗ ನೀನು ಲೋಕಕ್ಕೆ ಅತ್ಯಂತ ಪ್ರಿಯಳಾದ ಹೆಸರಿನಿಂದ ನೀನು ಕರೆಯಲ್ಪಡ್ತೀಯ. ಆ ದಿನ ನಾನು ಕೂಡ ನಿನ್ನನ್ನು ಮತ್ತೆ ಸೇರ್ತೇನೆ ಅನ್ನೋದನ್ನು ಹೇಳಿ ಅಲ್ಲಿಂದ ಹೊರಟೋಗಿ ಬಿಡ್ತಾರೆ. ಹಿಮಾಲಯಕ್ಕೆ ಮತ್ತೆ ತಪಸ್ಸಿಗೆ ಹೋಗಿಬಿಡ್ತಾರೆ. ಈ ಕಡೆಯಿಂದ ಇಂದ್ರನಿಗೂ ಶಾಪ ಸಿಕ್ಕಿದೆಯಲ್ಲ, ಇಂದ್ರ ದೇವತೆಗಳ ಬಳಿ ಹೋಗಿ ಹೇಳ್ತಾನೆ ಏನಂತ, ನೋಡಿ, ನಾನು ಈ ಕಾರ್ಯವನ್ನ ಮಾಡಿದ್ದು ಕಾಮದ ಇಚ್ಛೆಯಿಂದ ಖಂಡಿತ ಅಲ್ಲ, ನಾನು ದೇವತೆಗಳ ಹಿತಕ್ಕಾಗಿಯೇ ಈ ಕೆಲಸವನ್ನ ಮಾಡಿದೆ, ಆದರೆ ಆ ಕಾರಣದಿಂದಾಗಿ ಈಗ ನನಗೆ ಶಾಪ ಸಿಕ್ಕಿದೆ, ಶಾಪದಿಂದಾಗಿ ನಾನೀಗ ಫಲರಹಿತನಾಗಿದ್ದೇನೆ, ನಾನು ಮತ್ತೆ ಫಲವಂತನಾಗಬೇಕು ಅಂತಂದರೆ ನೀವೇ ಇದನ್ನು ಸರಿ ಮಾಡಬೇಕು ಅನ್ನೋದನ್ನು ಹೇಳ್ತಾನೆ. ಸರಿ, ಇಲ್ಲೊಂದು ಪ್ರಶ್ನೆ ಮೂಡುತ್ತೆ, ಹಾಗಿದ್ರೆ ಹಾಗಿದ್ರೆ ಈತ ಕಾಮೇಚ್ಛೆಯಿಂದ ಅಲ್ಲಿ ಹೋಗಿಲ್ವಾ, ಅಹಲ್ಯೆಯನ್ನು ನೋಡಿ ಮನಸ್ಸಾಗಿ ಹೋಗಿದ್ದಲ್ವಾ ಹಾಗಿದ್ರೆ ಅನ್ನುವಂತಹ ಪ್ರಶ್ನೆ. ಸುಮ್ಮನೆ ಹಾಗಿದ್ರೆ ಸುಳ್ಳು ಸುಳ್ಳೆ ಹೇಳ್ತಾ ಇದ್ದಾನೆ ದೇವತೆಗಳ ಹತ್ರ? ಇಲ್ಲ, ಯಾಕೆ? ಆತ ಇಂದ್ರ, ದೇವತೆಗಳಿಗೆ ಆತ ರಾಜ, ದೇವೇಂದ್ರ ಆತ. ಹಾಗಿದ್ದ ಮೇಲೆ ಇಂದ್ರ ಯಾಕೆ ಹಾಗೆ ಮಾಡ್ದ? ಇದಕ್ಕೆ ಒಂದು ಹಿನ್ನೆಲೆ ಇದೆ. ಈಗ ಇಂದ್ರ ಅಂದರೆ ಇಂದ್ರಿಯಾಭಿಮಾನಿ ದೇವತೆ, ಆತನಿಗೆ ಎಲ್ಲವನ್ನು ತನ್ನ ಮನೋ ಮನಸ್ಸಿನ ನಿಗ್ರಹವೂ ಕೂಡ ಆತನ ಕೈಯಲ್ಲೇ ಇರುವಂಥದ್ದು. ಅಹಲ್ಯೆ ಮೇಲೆಯೇ ಯಾಕೆ ಮನಸ್ಸಾಯಿತು? ಎಷ್ಟೊಂದು ಜನ ಅಪ್ಸರೆಯರಿದ್ರು ಅಲ್ವೇ, ಹಾಗೆ ಅಹಲ್ಯೆ ಬಳಿಗೆ ಬರೋಕೆ ಕಾರಣವೇನು? ಕಾಮದ ಇಚ್ಛೆಯೇ ಆಗಿದ್ದು ಹೌದು ಅಂತಾದರೆ ಅಹಲ್ಯೆಯೇ ಯಾಕೆ ಬೇಕಾಗಿತ್ತು ಅನ್ನೋದಕ್ಕೂ ಕೂಡ ಒಂದಷ್ಟು ಧರ್ಮ ಸೂಕ್ಷ್ಮವಾದಂತಹ ವಿಚಾರಗಳಿದೆ. ಇದು ದೇರಾಜೆ ಸೀತಾರಾಮಯ್ಯನವರು ಬರೆದಿರುವಂತಹ ದೇರಾಜೆ ರಾಮಾಯಣ ಅಂತ ಬಹಳ ಖ್ಯಾತಿಯನ್ನು ಪಡೆದಿರುವಂತಹ ಶ್ರೀರಾಮಚರಿತಾಮೃತಮ್ಮಲ್ಲಿ ಬಹಳ ವಿವರವಾಗಿ ಚೆನ್ನಾಗಿದೆ ಈ ವಿಚಾರ. ಒಂದಷ್ಟು ಧರ್ಮ ಸೂಕ್ಷ್ಮದ ಸಂಗತಿಗಳು ಇಲ್ಲಿ ಬರುತ್ತೆ. ಗೌತಮ ಋಷಿಯ ಏನು ತಪಸ್ಸು, ಘೋರವಾದ ತಪಸ್ಸನ್ನು ಕೈಗೊಂಡಿದ್ರು ಅಂತ ನಾನು ಮೊದಲಿಗೆ ಹೇಳಿದ್ನಲ್ಲ, ಆ ತಪಸ್ಸನ್ನು ಆ ತಪಸ್ಸಿನ ಫಲವನ್ನು ಭಂಗ ಮಾಡಬೇಕು, ಅದನ್ನು ನಾಶ ಮಾಡಬೇಕು ಅನ್ನೋದು ಇಂದ್ರನ ಮುಖ್ಯ ಗುರಿಯಾಗಿತ್ತು. ಹಾಗಾಗಿಯೇ ಆತ ಅಹಲ್ಯೆಯ ಬಳಿ ಬರ್ತಾನೆ. ಹಾಗಿದ್ರೆ ಗೌತಮ ಋಷಿಗಳು ಮಾಡ್ತಾ ಇದ್ದಂತಹ ತಪಸ್ಸು ಎಂಥದ್ದಾಗಿತ್ತು? ಇಂದ್ರನ ವಿಧಾಯಕ ಶಕ್ತಿ ಕುಂಠಿತವಾಗಬಹುದಾಗಿದ್ದಂತಹ ಸಾಧ್ಯತೆ ಇದ್ದಂತಹ, ಅಷ್ಟೇನೂ ಒಳ್ಳೆಯ ಗುರಿ ಇದ್ದಂತಹ ತಪಸ್ಸು ಅದು ಆಗಿರಲಿಲ್ಲ ಗೌತಮ ಋಷಿಯವರದ್ದು. ಇಲ್ಲಿ ಗೌತಮ ಋಷಿಯದ್ದು ಒಂದು ತಪ್ಪಿತ್ತು. ಏನು ಅಂತಂದರೆ, ಇಂತಹ ಘೋರ ತಪಸ್ಸಿನಲ್ಲಿ ತೊಡಗುವಾಗ ತನ್ನ ಪತ್ನಿಯನ್ನು ಕೂಡ ಇಂದ್ರಿಯ ಸಂಯಮವನ್ನು ಹೇಗೆ ಇಟ್ಕೋಬೇಕು ಅನ್ನುವ ಯೋಗ ತರಬೇತಿಯನ್ನು ಕೊಟ್ಟು ಆಕೆಯನ್ನೂ ಕೂಡ ಸಿದ್ಧಪಡಿಸಿ ಆಮೇಲೆ ಘೋರ ತಪಸ್ಸಿಗೆ ತೊಡಗಬೇಕು. ಅದನ್ನು ಗೌತಮ ಋಷಿಗಳು ಮಾಡಿರಲಿಲ್ಲ. ಹಾಗಾಗಿ ಅವರು ಸತಿಯ ಈ ಧರ್ಮವನ್ನು ಮಾಡದೆ ಅದನ್ನು ಅತಿಕ್ರಮಿಸ್ತಾರೆ, ಧರ್ಮವನ್ನು ಅತಿಕ್ರಮಿಸಿದ್ರು. ಈಕೆ ಇಲ್ಲಿ ಅಹಲ್ಯೆ ಪ್ರಕೃತಿಯ ಏನು ನಿಯಮಗಳಿರುತ್ತಲ್ಲ, ಪ್ರಕೃತಿ ಒಂದಷ್ಟು ಭಾವನೆಗಳನ್ನು ಹೆಣ್ಣು ಗಂಡು ಇಬ್ಬರಲ್ಲೂ ಕೂಡ ಕೊಟ್ಟಿರುತ್ತೆ. ಆಕೆಗೆ ಆ ಪ್ರಕೃತಿಯ ಸಹಜವಾಗಿ ಬರುವಂತಹ ಭಾವನೆಗಳನ್ನು ನಿಗ್ರಹ ಮಾಡುವ ಶಕ್ತಿ ಇಲ್ಲದಿರುವ ಆಕೆ. ಹಾಗಾಗಿ ಆ ಆಕೆ ಏನು ಮಾಡಿದ್ಲು, ತನ್ನ ಪತಿಯನ್ನ ಅತಿಕ್ರಮಿಸಿದ್ಲು, ಕಾಮಕ್ಕೆ ಗುರಿಯಾದ್ಲು. ಗೌತಮ ಋಷಿ ಧರ್ಮದಲ್ಲಿ ಸತಿಯನ್ನ ಅತಿಕ್ರಮಿಸಿದ್ರೆ ಅಹಲ್ಯೆ ಕಾಮದಲ್ಲಿ ತನ್ನ ಪತಿಯನ್ನ ಅತಿಕ್ರಮಿಸಿದ್ಲು. ಇದು ಆದಂತಹ ಸಮಸ್ಯೆ. ಇಲ್ಲಿ ಇಂದ್ರನಿಗೆ ಗೌತಮರ ತಪಸ್ಸಿನ ಫಲವನ್ನ ಲುಪ್ತವಾಗಿಸಬೇಕಾಗಿತ್ತು, ಅದು ನಡೆಯಿತು. ಇವಿಷ್ಟು ಅಹಲ್ಯೆಯ ಶಾಪದ ಹಿನ್ನೆಲೆ. ಈಗ ರಾಮನ ಕೆಲಸ ಏನು ಅಂತಂದರೆ, ಗೌತಮರ ಆಶ್ರಮವನ್ನು ಪ್ರವೇಶಿಸಿ ಅಹಲ್ಯೆಯನ್ನು ಉದ್ಧರಿಸುವಂಥದ್ದು. ವಿಶ್ವಾಮಿತ್ರರು ಮುಂದೆ ಹೋಗು ನೀನು ಅನ್ನೋದನ್ನು ಹೇಳ್ತಾರೆ. ರಾಮ ಯಾವಾಗ ಗೌತಮ ಋಷಿಗಳ ಆಶ್ರಮಕ್ಕೆ ತನ್ನ ಪುಣ್ಯ ಪಾದವನ್ನು ಇಡ್ತಾನೋ ಆಗ ಅಹಲ್ಯೆ, ಇಷ್ಟು ದಿನ ಅದೃಶ್ಯಳಾಗಿದ್ದಂತಹ ಅಹಲ್ಯೆ ಕಾಣಿಸ್ಕೋತಾಳೆ. ಹೇಗೆ ಕಾಣಿಸ್ಕೋತಾಳೆ ಅಂತಂದರೆ, ಸಾವಿರ ವರ್ಷಗಳ ಕಾಲ ಆಕೆ ತಪಸ್ಸನ್ನು ಮಾಡಿದಾಳೆ. ಸ್ವತಃ ದೇವತೆಗಳಾಗಲಿ ದಾನವರಾಗಲಿ ಆ ಕಾಂತಿಯ ಮುಂದೆ ನಿಲ್ಲೋಕೆ ಆಗ್ತಿರ್ಲಿಲ್ವಂತೆ. ಅಂತಹ ಅಹಲ್ಯೆಯ ರೂಪ, ಅಂತಹ ದೇದೀಪ್ಯಮಾನವಾದಂತಹ ಕಾಂತಿ, ಸಾವಿರ ವರ್ಷಗಳ ತಪಸ್ಸಿನ ಫಲವೂ ಈಗ ಸೇರ್ಕೊಂಡಿದೆ. ಅಂತಹ ಅಹಲ್ಯೆ ಅತ್ಯಂತ ಪರಮ ಸುಂದರಿಯಾಗಿರುವಂತಹ ತಪಸ್ವಿನಿ ಅಹಲ್ಯೆ ಆಕೆ. ಆಕೆಯನ್ನ ರಾಮ ನೋಡ್ತಾನೆ. ಈಗ ಶಾಪ ವಿಮೋಚನೆ ಆಗುತ್ತೆ ಅಹಲ್ಯೆಯದ್ದು. ಬ್ರಹ್ಮನು ಅವಳನ್ನು ಅತ್ಯಂತ ಲಕ್ಷ್ಯ ಕೊಟ್ಟು, ವಿಶೇಷವಾದಂತಹ ಲಕ್ಷ್ಯ ಕೊಟ್ಟು ದೇವ ಮಾಯೆಯಿಂದ ಸೃಷ್ಟಿ ಮಾಡಿದಾನೇನೋ ಅನ್ನುವಂತಹ ಅಪ್ರತಿಮ ರೂಪಸಿಯಾಗಿದ್ದಂತಹ ಅಹಲ್ಯೆಯ ಪಾದವನ್ನು ರಾಮ ಲಕ್ಷ್ಮಣರಿಬ್ಬರೂ ಕೂಡ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆಕೆ ಅವರನ್ನು ಕೂರಿಸಿ, ಏನು ಈಗ ಆಶ್ರಮಕ್ಕೆ ಬಂದಿದಾರಲ್ಲ, ಏನು ಸತ್ಕಾರವನ್ನೆಲ್ಲ ಕೊಡಬೇಕಲ್ಲ, ಅದನ್ನು ಕೊಡ್ತಾಳೆ. ಆಗ ದೇವ ದುಂದುಬಿ ದುಂದುಬಿಗಳಾಗತ್ತೆ, ಪುಷ್ಪವೃಷ್ಟಿಯಾಗತ್ತೆ. ಇಷ್ಟು ದಿವಸಗಳ ಕಾಲ ಶ್ರೀರಾಮ ಎಲ್ಲಿಯ ತನಕ ಶ್ರೀರಾಮನ ದರ್ಶನವಾಗಿಲ್ಲವೋ ಅಲ್ಲಿ ತನಕ ಮೂರೂ ಲೋಕಗಳಲ್ಲೂ ಕೂಡ ಯಾರೂ ಕೂಡ ಅಹಲ್ಯೆಯನ್ನು ಕಾಣೋಕೆ ಸಾಧ್ಯ ಇರಲಿಲ್ಲ. ಹೀಗೆ ಅಹಲ್ಯೆಯ ಶಾಪ ವಿಮೋಚನೆ ಆಗುತ್ತೆ. ಶಾಪ ವಿಮೋಚನೆ ಆಗ್ತಾ ಇದ್ದ ಹಾಗೆ ಅಲ್ಲಿ ಗೌತಮ ಋಷಿಗಳು ಕೂಡ ಪ್ರವೇಶ ಮಾಡ್ತಾರೆ. ಗೌತಮ ಋಷಿಗಳು ಬಂದು ಅಹಲ್ಯೆಯನ್ನ ಸ್ವೀಕರಿಸ್ತಾರೆ. ಅಲ್ಲಿಂದ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರ ಜೊತೆಗೆ ಮತ್ತೆ ತಮ್ಮ ಪ್ರಯಾಣವನ್ನ ಮಿಥಿಲೆಯ ಕಡೆಗೆ ಮುಂದುವರಿಸ್ತಾರೆ. ಇದು ಅಹಲ್ಯೆಯ ಉದ್ಧಾರದ ಕಥೆ.
ಅಹಲ್ಯೆಯ ಉದ್ಧಾರದ ಸರಿಯಾದ ಕಥೆ ಅಂತ ಕೂಡ ಹೇಳಬಹುದು. ಯಾಕೆ ಅಂತಂದರೆ ಬಹಳಷ್ಟು ಚಿತ್ರಗಳಲ್ಲಿರಬಹುದು, ಬಹಳಷ್ಟು ಕಥೆಗಳಲ್ಲಿರಬಹುದು, ರಾಮ ಕಲ್ಲಾಗಿರುವಂತಹ ಅಹಲ್ಯೆಯ ಚಿತ್ರವನ್ನು ಕೊಟ್ಟಿರ್ತಾರೆ, ಅದರ ಮೇಲೆ ರಾಮ ಕಾಲಿಟ್ಟಂತಹ ಚಿತ್ರ ಇರುತ್ತೆ. ಆದರೆ ಅಲ್ಲಾಗಿರುವಂಥದ್ದು ರಾಮ ಗೌತಮರ ಆಶ್ರಮದ ಒಳಗಡೆ ಪ್ರವೇಶ ಮಾಡ್ತಾನೆ, ಅಹಲ್ಯೆಯ ಉದ್ಧಾರ ಆಗುತ್ತೆ. ಹೀಗೆ ರಾಮಾಯಣ, ಮೂಲ ರಾಮಾಯಣವನ್ನು ಓದಿದಾಗ ನಮಗೆ ನಿಖರವಾದಂತಹ ಮಾಹಿತಿ ಸಿಗುತ್ತೆ, ಸರಿಯಾದ ಕಥೆಯ ವಿಶ್ಲೇಷಣೆ ಕೂಡ ಸಿಗುತ್ತೆ. ಇವತ್ತಿಗೆ ಇಷ್ಟು ಹೇಳ್ತಾ ರಾಮಾಯಣ ಕಥನವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈ ಕಥೆಯನ್ನು ಕೇಳಿದ ನಂತರ ಏನು ಮಾಡಬೇಕು ಅನ್ನೋದು ನಿಮಗೆ ಖಂಡಿತ ಗೊತ್ತಿದೆ ಅಂತ ಅನ್ಕೋತೇನೆ. ನಿಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.